ಕ್ರಿಸ್ಮಸ್ ಸಂದೇಶ ಭಾಗ ಮೂರು. ಈ ಒಂದು ಭಾಗದಲ್ಲಿ ನಾವು ಕ್ರಿಸ್ತನ ಜನನದ ಬಗ್ಗೆ ನಾವು ದೇವರ ವಾಕ್ಯವನ್ನು ನಾವು ನೋಡುವ. ಯೇಸುವಿನ ತಾಯಿಯಾದ ಮರಿಯಳು ಯೋಹಾನನ ತಾಯಿಗೆ ಭೇಟಿ ಕೊಟ್ಟದ್ದು ಮತ್ತು ದೇವರನ್ನು ಕೊಂಡಾಡಿದ್ದು. ಆ ಕಾಲದಲ್ಲಿ ಮರಿಯಳು ಎದ್ದು ಅವಸರದಿಂದ ಮಲೆನಾಡಿಗೆ ಹೊರಟು ಯಹೂದದಲ್ಲಿರುವ ಒಂದೂರಿಗೆ ಹೋಗಿ ಜಕರಿಯನ ಮನೆಯಲ್ಲಿ ಸೇರಿ ಎಲಿಜಬೆತಳಿಗೆ ವಂದಳಿ ವಂದಿಸಿದಳು. ಎಲಿಜ ಎಲಿಜಬೆತಳು ಮರಿಯಳ ವಂದನೆಯನ್ನು ಕೇಳುತ್ತಲೇ ಆಕೆಯ ಗರ್ಭದಲ್ಲಿದ್ದ ಕೂಸು ಹಾರಾಡಿತು. ಇಲ್ಲಿ ಸ್ನಾನಿಕನಾದ ಯೋಹಾನನು ಎಲಿಜಬೆತಳು, ಆ, ಸ್ನಾನಿಕನಾದ ಯೋಹಾನನ ತಾಯಿ ಎಲಿಜಬೆತಳ ಮನೆಗೆ ಆ, ಮರಿಯಳು ಬಂದಿರುವುದನ್ನು ಈ ವಾಕ್ಯ ಭಾಗದಲ್ಲಿ ನಾವು ನೋಡ್ತೀವಿ. ಮರಿಯಳು ಬಂದೊಡನೆ ಎಲಿಜಬೆತ್ ಗರ್ಭದಲ್ಲಿರುವ ಮಗು ಕುಣಿದಾಡಿತು ಅಂತ ದೇವ್ರ ವಾಕ್ಯದಲ್ಲಿ ನೋಡ್ತೀವಿ. ಯಾಕಂದ್ರೆ ಯೇಸು ಕ್ರಿಸ್ತನ ಆ, ಮುಂದೆ ಯೋಹಾನನು, ಸ್ನಾನಿಕನಾದ ಯೋಹಾನನು ಕರ್ತನ ದಾರಿಯನ್ನು ಸಿದ್ಧ ಮಾಡುವುದಕ್ಕೋಸ್ಕರ ಒಂದು ಪ್ರವಾದಿಯಾಗಿ ಬರ್ತಾನೆ ಸ್ನಾನಿಕನಾದ ಯೋಹಾನನು. ಆ ಗರ್ಭದಲ್ಲಿರುವಾಗಲೇ ಯೇಸ್ ಮರಿಯಳ ಗರ್ಭದಲ್ಲಿರುವ ಯೇಸು ಕ್ರಿಸ್ತನನ್ನು ಕಂಡಂತಹ ಸ್ನಾನಿಕನಾದ ಯೋಹಾನನ ಯೋಹಾನ ಮಗು ಕುಣಿದಾಡ್ತು ಅಂತ ಈ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಮತ್ತು ಎಲಿಜಬೆತಳು ಪವಿತ್ರಾತ್ಮ ಭರಿತಳಾಗಿ ಮಹಾಧ್ವನಿಯಿಂದ ಕೂಗಿ, ನೀನು ಸ್ತ್ರೀಯರೊಳಗೆ ಆಶೀರ್ವಾದ ಹೊಂದಿದವಳು ಮತ್ತು ನಿನ್ನಲ್ಲಿ ಹುಟ್ಟುವ ಕೂಸು ಆಶೀರ್ವಾದ ಹೊಂದಿದ್ದು, ನನ್ನ ಸ್ವಾಮಿಯು ನನ್ನ ಸ್ವಾಮಿಯ ತಾಯಿಯು ನನ್ನ ಬಳಿಗೆ ಬರುವಷ್ಟು ಭಾಗ್ಯ ನನಗೆ ಎಲ್ಲಿಂದಾಯಿತು? ಇಗೋ ನಿನ್ನ ವಂದನೆಯ ವಂದನೆಯು ಇಗೋ ನಿನ್ನ ವಂದನೆಯು ನನ್ನ ಕಿವಿಗೆ ಬೀಳುತ್ತಲೇ ಕೂಸು ನನ್ನ ಗರ್ಭದಲ್ಲಿ ಉಲ್ಲಾಸದಿಂದ ಹಾರಾಡಿತು. ನಂಬಿದವಳಾದ ನೀನು ಧನ್ ಧನ್ಯಳೇ. ಯಾರ್ಯಾರು ದೇವರ ಮಾತನ್ನು ನಂಬ್ತಾರೋ ಅವರೆಲ್ಲರೂ ಸಹ ಧನ್ಯರಾಗಿದ್ದಾರೆ. ಕರ್ತನು ನಿನಗೆ ಹೇಳಿದ ಮಾತುಗಳು ನೆರವೇರುವು ನೆರವೇರುವವು ಅಂದಳು. ಆಗ ಮರಿಯಳು ಹೇಳಿದ್ದೇನೆಂದರೆ, ನನ್ನ ಪ್ರಾಣವು ಕರ್ತನನ್ನು ಕೊಂಡಾಡುತ್ತದೆ, ನನ್ನ ಆತ್ಮವು ನನ್ನ ರಕ್ಷಕನಾದ ದೇವರ ವಿಷಯದಲ್ಲಿ ಉಲ್ಲಾಸಗೊಂಡಿದೆ. ಆತನು ತನ್ನ ದಾಸಿಯ ದೀನಸ್ಥಿತಿಯ ಮೇಲೆ ಲಕ್ಷ್ಯವಿಟ್ಟಿದ್ದಾನೆ. ಇಗೋ, ಇಂದಿನಿಂದ ತಲತಲಾಂತರದವರೆಲ್ಲ ನನ್ನನ್ನು ಧನ್ಯಳೆಂದು ಹೊಗಳುವರು. ಶಕ್ತನಾಗಿರುವಾತನು ನನಗೆ ದೊಡ್ಡ ಉಪಕಾರಗಳನ್ನು ಮಾಡಿದ್ದಾನೆ, ಆತನ ನಾಮವು ಪರಿಶುದ್ಧವಾದದ್ದು ಅಂತ ಮರಿಯಳು ಹೇಳ್ತಾರೆ ಇಲ್ಲಿ.
ಆತನಲ್ಲಿ ಭಯಭಕ್ತಿ ಉಳ್ಳವರ ಮೇಲೆ ಆತನ ದಯವು ತಲತಲಾಂತರದವರೆಗೂ ಇರುವುದು. ನೋಡ್ರಿ, ನಾವು ದೇವರಲ್ಲಿ ಭಯಭಕ್ತಿ ಇದ್ರೆ, ನಾವು ದೇವರಲ್ಲಿ ಒಳ್ಳೇದು ಮಾಡೋದಾದರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಇವ್ರಿಗೆಲ್ಲ ಏನು ಮಾಡ್ತಾರೆ ದೇವರು? ಆಶೀರ್ವಾದ ಮಾಡ್ತಾರೆ. ಆಪತ್ಕಾಲದಲ್ಲಿಯೂ ನನಗೆ ಸಹಾಯ ನನ್ನ ದೇವರಿಂದ ಬರ್ತದೆ ಅಂತ ದಾವೀದ ಹೇಳ್ತಾನೆ. ಆದುದರಿಂದ ನಾವು ಮುಂದುವರೆದು ವಾಕ್ಯವನ್ನು ನೋಡುವ. ಆತನು ತನ್ನ ಭುಜ ಪರಾಕ್ರಮವನ್ನು ತೋರಿಸಿ ಸೊಕ್ಕಿದ ಮನಸ್ಸುಳ್ಳವರನ್ನು ಚೆ ಚದರಿಸಿ ಬಿಟ್ಟಿದ್ದಾನೆ. ದೇವರು ಅಹಂಕಾರಿಗಳನ್ನ ಇಷ್ಟಪಡಲ್ಲ, ದೀನರಿಗಾದರೂ ದೇವರ ದಯೆ ದೊರಕುತ್ತದೆ ಅಂತ ನಾವು ನೋಡ್ತೀವಿ ದೇವರ ವಾಕ್ಯದಲ್ಲಿ. ಅಹಂಕಾರಿಗಳನ್ನ ಏನ್ ಮಾಡ್ತಾರೆ ದೇವರು? ಎದುರಿಸ್ತಾರೆ. ಅಹಂಕಾರದಿಂದ ಏನ್ ಹೇಳ್ತಾರೆ? ಯಾರವ್ರ ದೇವರು, ನಮಗ್ ನಾವೇ ದೊಡ್ಡವರು ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ದೇವ್ರೇನ್ ಮಾಡ್ತಾನೆ? ಎದುರಿಸ್ತಾನೆ. ಆತನು ತನ್ನ ಭುಜ ಪರಾಕ್ರಮವನ್ನು ತೋರಿಸಿ ಸೊಕ್ಕಿದ ಮನಸ್ಸುಳ್ಳವರನ್ನು ಚೆದರಿಸಿ ಬಿಟ್ಟಿದ್ದಾನೆ. ಪ್ರಜೆಗಳನ್ನು ಸಿಂಹಾಸನಗಳಿಂದ ದೊಬ್ಬಿ ದೀನಸ್ಥಿತಿಯವರನ್ನು ಉನ್ನತ ಸ್ಥಿತಿಗೆ ತಂದಿದ್ದಾನೆ. ನೋಡ್ರಿ, ಎಷ್ಟೋ ಜನ ನಾವು ನ್ಯೂಸ್ಗಳಲ್ಲಿ ಎಲ್ಲ ನೋಡ್ತಾ ಇರ್ತೀವಿ. ಈಗ ಎಲೆಕ್ಷನ್ ಆದರೆ ಕೆಲವರು ಎಷ್ಟೇ ದುಡ್ಡಿದ್ರು ಗೆಲ್ಲಲ್ಲ ಅವರು. ಆದರೆ ಯಾರೋ ಒಬ್ಬ ಬಡವನು ಗೆಲ್ತಾನೆ. ಇದಕ್ಕೆ ಕಾರಣ ದೇವರು. ಬಡವ್ರನ್ನ ಎಲ್ಲರೂ ತಿರಸ್ಕಾರ ಮಾಡಿರ್ತಾರೆ ಲೋಕದವರು, ಆದರೆ ದೇವರು ಅವ್ರನ್ನ ಸನ್ಮಾನ ಮಾಡ್ತಾರೆ. ಬಡವ್ರನ್ನ ದೇವರು ಅವ್ರನ್ನ ಉನ್ನತ ಸ್ಥಿತಿಗೆ ತರ್ತಾನೆ. ಯಾಕೆಂದ್ರೆ ಅವರು ದೀನ ಸ್ಥಿತಿಯನ್ನು ದೇವರು ನೋಡಿದ್ದಾನೆ. ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಪಡಿಸಿ ಸ್ಥಿತಿವಂತರನ್ನು ಬರಿಗೈಯಲ್ಲಿ ಕಳಿಸಿಬಿಟ್ಟಿದ್ದಾನೆ. ಏನ್ ಮಾಡ್ತಾರೆ ದೇವರು? ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಪಡಿಸ್ತಾನೆ. ಒಬ್ಬ ಬಡವ ಭಿಕ್ಷಕ, ಅವನ್ಗೆ ಯಾರಾದರೂ ಬಿರಿಯಾನಿ ಆಗಲಿ ಒಂದು ಪಲಾವ್ ಊಟ ಆಗಲಿ ಮೃಷ್ಟಾನ್ನ ಕೊಟ್ರೆ ದೇವ್ರಿಗೆ ಸ್ತೋತ್ರ ಅಂತ ದೇವ್ರಿಗೆ ಸ್ತೋತ್ರ ಮಾಡಿ ತಿಂತಾನೆ. ಬಡವ್ರಿಗೆ ಏನ್ ಮಾಡಿದ್ದಾರೆ ದೇವರು? ಮೃಷ್ಟಾನ್ನದಿಂದ ತೃಪ್ತಿಪಡಿಸಿ ಸ್ಥಿತಿವಂತರನ್ನು ಬರಿಗೈಯಲ್ಲಿ ಕಳಿಸಿದ್ದಾನೆ. ಎಷ್ಟೋ ಜನಕ್ಕೆ ದುಡ್ಡಿರ್ತೈತೆ, ಅವ್ರಿಗೆ ಅಧಿಕಾರಗಳೇ ಸಿಗಲ್ಲ, ಅವ್ರಿಗೆ ದೇವರ ಆಶೀರ್ವಾದನೇ ಸಿಗಲ್ಲ. ದುಡ್ಡಿರುತ್ತೆ, ಆರೋಗ್ಯನೇ ಇರಲ್ಲ ಅವ್ರಿಗೆ. ಏನ್ ಮಾಡ್ತಾ ಇರ್ತಾರೆ ದೇವರು? ನಿನಗೆ ದುಡ್ಡಿದ್ರು ನಿನ್ನ ಬರಿಗೈಯಲ್ಲಿ ಕಳಿಸ್ಬಿಡ್ತೀನಿ, ದೇವರ ಆಶೀರ್ವಾದ ಕೊಡಲ್ಲ ಅವ್ರಿಗೆ. ಲೋಕದ ಆಶೀರ್ವಾದ ಇರ್ಬೋದು ಅವ್ರಿಗೆ, ದೇವರ ಆಶೀರ್ವಾದ ಇಲ್ಲ.
ಆತನು ತನ್ನ ಪೂರ್ವಿಕರಿಗೆ ಹೇಳಿದ್ದಕ್ಕೆ ಸರಿಯಾಗಿ ಅಬ್ರಾಮನಿಗೂ ಅವನ ವಂಶಸ್ಥರಿಗೂ ಯಾವಾಗಲೂ ದಯೆ ತೋರಿಸಬೇಕೆಂಬುದನ್ನು ನೆನೆಸಿಕೊಂಡು ತನ್ನ ಸೇವಕನಾದ ಇಸ್ರಾಯೇಲನನ್ನು ಕೈ ಹಿಡಿದಿದ್ದಾನೆ. ತನ್ನ ಸೇವಕ ಯಾಕೋಬನಿಗೆ ಇಸ್ರಾಯೇಲ್ ಅಂತ ಹೆಸರು ಬಂತು. ಆತನ ಕೈ ಯಾರು ಹಿಡಿದಿದ್ದಾರೆ? ದೇವರು ಹಿಡಿದಿದ್ದಾನೆ ಅಂದಳು. ಮರಿಯಳು ಹೆಚ್ಚು ಕಡಿಮೆ ಮೂರು ತಿಂಗಳು ಎಲಿಜಬೆತಳ ಬಳಿಯಲ್ಲಿದ್ದು ತನ್ನ ಮನೆಗೆ ಹಿಂದಿರುಗಿ ಹೋದಳು. ಆದುದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ನ ನಮ್ಮನ್ನು ನಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡುವುದಾದರೆ ಆತನು ತನ್ನ ಕಾರ್ಯವನ್ನು, ತನ್ನ ಮಹಿಮೆಯನ್ನು ನಮ್ಮ ಜೀವಿತದಲ್ಲಿ ತೋರಿಸುವ ತೋರಿಸುವವನಾಗಿದ್ದಾನೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.